Hi hello friends, welcome to Kumari Shetty vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ನಾನಿವತ್ತು ಮಹಾಕುಂಭಮೇಳದ ಬಗ್ಗೆ ಒಂದು ವಿಡಿಯೋ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಸೊ ನಮ್ಮ ದೇಶದಲ್ಲಿ ಮಾತ್ರವಲ್ಲದೆ ವಿಶ್ವದಲ್ಲಿ ಅತಿ ದೊಡ್ಡ ಉತ್ಸವ ಅಂದರೆ ಅದು ಕುಂಭಮೇಳ. ಈ ಕುಂಭಮೇಳದಲ್ಲಿ ಕೋಟ್ಯಾಂತರ ಭಕ್ತರುಗಳು, ಸಾಧುಗಳು, ಹಾಗೆ ನಾಗಸಾಧುಗಳು, ಹಾಗೆ ಪಂಡಿತರು ಹಲವಾರು ಸೇರಿದಂತೆ ಕೋಟಿ ಕೋಟಿ ಜನರುಗಳು ಭಾಗಿಯಾಗೋದುಂಟು, ಭಾಗಿಯಾಗ್ತಾ ಇದ್ದಾರೆ. ಸೊ ಇದು ಹನ್ನೆರಡು ವರ್ಷಕ್ಕೊಮ್ಮೆ ಆಗುವ ಮಹಾಕುಂಭಮೇಳ. ಉತ್ತರ ಪ್ರದ ಪ್ರದೇಶದ ಪ್ರಯಾಗರಾಜನಲ್ಲಿ ಗಂಗಾ, ಯಮುನಾ ಮತ್ತು ಸರಸ್ವತಿ ನದಿಗಳು ಸಂಗಮದಲ್ಲಿ ತ್ರಿವೇಣಿ ಸಂಗಮ. ಇದು ಎರಡು ಸಾವಿರದ ಇಪ್ಪತ್ತೈದು ಫೆಬ್ರವರಿ ಇಪ್ಪತ್ತಾರವರೆಗೆ ನಡೆಯಲಿದೆ. ಸೊ ಸುಮಾರು ಇದು ನಲವತ್ನಾಲ್ಕು ದಿನಗಳ ನಡೆಯುತ್ತೆ ತ್ರಿವೇಣಿ ಸಂಗಮ, ನಲವತ್ನಾಲ್ಕು ದಿನ. ಸೊ ಇದರಲ್ಲಿ ಸುಮಾರು ನಲವತ್ತು ಕೋಟಿ ಜನರು ಸೇರುವ ಸ ಸಂಭವ ಇದೆ ಅಂತ ಹೇಳ್ತಾ ಇದ್ದಾರೆ. ಎಲ್ಲರೂ ನೋಡ್ತಾ ಇದ್ದೀರಾ, ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ, ತುಂಬ ಕೋಟಿ ಕೋಟಿ ಜನನೇ ಸೇರ್ತಾ ಇದೆ. ಸೊ ಯಾರೆಲ್ಲ ತ್ರಿವೇಣಿ ಸಂಗಮಕ್ಕೆ ಹೋಗ್ತಾ ಇದ್ದೀರಾ, ಮತ್ತು ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಿದವ್ರಿಗೆ ಮೋಕ್ಷ ಸಿಗುತ್ತೆ ಅಂತ ಹೇಳ್ತಾರಲ್ವ, ಅದು ನಿಜನಾ? ಮೋಕ್ಷ ಸಿಗುತ್ತಾ? ಸೊ ನಿಮ್ಗೆ ಯಾರಾದರೂ ಹೋಗಿದೆಯಾ? ಏನಾದರೂ ಹೋಗಿದ್ರೆ ಕಮೆಂಟ್ ಮಾಡಿ, ಮತ್ತು ಎಕ್ಸ್ಪೀರಿಯೆನ್ಸ್ ಹೆಂಗಿತ್ತು ಅಂತ ಕಮೆಂಟ್ ಮಾಡಿ. ಮತ್ತು ನಿಜನ ತ್ರಿವೇಣಿ ಸಂಗಮ ಅಂದರೆ ಮೂರು ನದಿಗಳು ಸೇರುತ್ತಲ್ಲ, ಗಂಗಾ, ಯಮುನಾ, ಸರಸ್ವತಿ, ಮೂರು ನದಿಗಳು ಸೇರುತ್ತಲ್ಲ. ಸೊ ಅದರಲ್ಲಿ ಸ್ನಾನ ಮಾಡಿದ್ರೆ ನಮಗೆ ಪುಣ್ಯ ಸಿಗುತ್ತೆ, ಅಂದರೆ ನಾವು ಮಾಡಿರೋ ಪಾಪಗಳೆಲ್ಲ ಹೋಗಿ ಪುಣ್ಯ ಸಿಗುತ್ತೆ ಅಂತ ಹೇಳ್ತಾರೆ. ಅದು ನಿಜನಾ ಅಂತ ಹೇಳಿ. ಯಾಕೆ ಅಂದರೆ ನಾವು ತುಂಬ ಪಾಪ ಮಾಡಿರ್ತೀವಿ. ಸೊ ನೀರಲ್ಲಿ ಮುಳುಗಿದ ತಕ್ಷಣ ನಮ್ಮ ಪಾಪಗಳು ಹೋಗುತ್ತೆ ಅನ್ನೋದು ನನಗಂತೂ ನಂಬಿಕೆ ಇಲ್ಲ. ಸೊ ನಿಮಗೇನಾದರೂ ಅದು ನಿಜ ಅನಿಸಿದೆ ಮತ್ತು ಏನಾದರೂ ಪ್ರಯಾಗ್ರಾಜ್ ಮತ್ತು ಕುಂಭಮೇಳದ ಬಗ್ಗೆ ಏನಾದರೂ ಹೇಳಬೇಕಂದ್ರೆ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಹಾಗೆ ಇದು ಕರ್ನಾಟಕದಲ್ಲೂ ಕೂಡ ನಡೀತಾ ಇದೆ ಕುಂಭಮೇಳ. ಸೊ ಯಾರಾದ್ರೂ ಕೇಳಿ, ಟಿ ನರಸೀಪುರ ಹತ್ರ ಅನಿಸುತ್ತೆ. ಸೊ ಯಾರಾದರೂ ವಿಸಿಟ್ ಮಾಡಿಲ್ಲ ಅಂದರೆ ಇಲ್ಲೂ ಕೂಡ ವಿಸಿಟ್ ಮಾಡಿ. ನೋಡಿ, ಇವರು ಅರ್ಶಿನ ಕುಂಕುಮ, ಸೀರೆ, ಕಾಯಿ, ಬಳೆ, ಎಲೆ ಅಡಿಕೆ ಎಲ್ಲನೂ ಕೂಡ ಕಾವೇರಿ ಮಾತೆಗೆ ಇದು ಮಾಡ್ತಾ ಇದ್ದಾರೆ. ಮತ್ತು ನಮ್ಮ ಅಂದರೆ ಯಾರಾದರೂ ಒಬ್ಬರು ಹೋದರೆ ಇಡೀ ಫ್ಯಾಮಿಲಿ ನೇಮೆಲ್ಲ ಹೇಳಿಬಿಟ್ಟು ಮುಳುಗಿದ್ರೆ ಅವ್ರಿಗೂ ಕೂಡ ಮೋಕ್ಷ ಸಿಗುತ್ತೆ ಅಂತ ಹೇಳ್ತಾರೆ. ಬಟ್ ಅದು ಗೊತ್ತಿಲ್ಲ ನನಗೆ. ಮತ್ತು ಅಲ್ಲಿಂದ ನೀರು ಕೂಡ ತೊಗೊಂಬರ್ತಿದ್ದಾರೆ. ಸೊ ಕ್ಯಾರಿ ಮಾಡೋದು ತುಂಬ ಕಷ್ಟ ಅಷ್ಟು ದೂರದಿಂದನ. ಸ್ವಲ್ಪ ಜನ ಅಲ್ಲಿಂದ ನೋಡಿ ಅಲ್ಲಿ ಬಾಟ್ಲಿ ಹಿಂದೆ ಇಟ್ಟಿದ್ದಾರಲ್ವ, ಆ ಥರ ಬಾಟ್ಲಿಗೆ ಹಾಕ್ಕೊಂಡು ತೊಗೊಂಡು ಬರ್ತಾ ಇದ್ದಾರೆ. ಸೊ ಯಾರಾದರೂ ಹೋಗಿದ್ದೀರಾ? ನಮ್ಮ ಹಸ್ಬೆಂಡ್ ಫ್ರೆಂಡ್ ಕೂಡ ಹೋಗಿದ್ದರು, ಹಾಗೆ ನನ್ನ ಫ್ರೆಂಡ್ ಕೂಡ ಹೋಗಿದ್ದಾರೆ. ಸೊ ಅವ್ರದ್ದೊಂದು ವೀಡಿಯೋ ಹಾಕಿದ್ದೀನಿ ಅಷ್ಟೇ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಯಾರಿಗೆಲ್ಲ ಏನು ಅನ್ನಿಸ್ತು ಅದನ್ನ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಬಾಯ್, ಟೇಕ್ ಕೇರ್.